ನಡ್ರಲ್ಲ ಮನೆಗಾರ ನಡೀರಿ, ಇಲ್ಲಾಕ್ ಬಂದ್ರಪ್ಪ?
ಮನೆ ಹತ್ರ ಹೋಗಿದ್ದು, ಅದಕ್ಕೆ ಇಲ್ಲ ಅವರೇ ಹಳೆ ಮನೆ ಹತ್ರ ಅವ್ರೆ ಅಂತ ಹೇಳಿದ್ರಲ್ಲ, ಅದಕ್ಕೆ ಬಂದು.
ನಡ್ರಿ ಮನೆಗೆ. ನಡ್ರಿ, ಕಾಪಿ ಗೀಪಿ ಕುಡಿದ್ರ?
ಹಾಂ, ಊಟನೇ ಮಾಡ್ಕೊ ಬಂದ ಬಿಡು. ಊಟನೇ ಹಾಕೊಟ್ರು.
ಊಟ ಕೊಟ್ರ? ಏನ್ ಮಾಡಿದ್ರಪ್ಪ?
ಪುಳಿಯೋಗರೆ ಏನೋ ಮಾಡಿದ್ರು.
ಪುಳಿಯೋಗರೆ ಮಾಡಿದ್ರ?
ಎಷ್ಟೊತ್ತಿನಲ್ಲಿ ಬಂದ್ರಿ?
ಬಾಬಾ, ಚೆನ್ನಾಗಿದ್ದೀರಾ?
ಓ, ನಮ್ದೇನಪ್ಪ ಚಂದ, ನೀವು ಚೆನ್ನಾಗಿರ್ಬೇಕು.
ಅಯ್ಯೋ, ಯಾಕೆ ಬಾಬಾ, ನಮ್ಮನ್ನೆಲ್ಲಿ ಚೆನ್ನಾಗಿರಾಕ್ ಬಿಡ್ತಾರೆ, ಸುಮ್ಮನೆ ರೀ.
ಯಾರಪ್ಪ, ಯಾರು ನಿಮ್ಗೆ ಏನು ಓದ್ಕೊಂಡಿರೋದು?
ಅಲ್ಲ ಅಕ್ಕ, ಇವರು ಗಂಗೆ ಅಕ್ಕ ನೋಟಿಸ್ ಕಳಿಸಿದ್ದಾರೆ ಜಮೀನು ಬೇಕು ಅಂದ್ಬಿಟ್ಟು.
ನೋಟಿಸ? ಓ, ಪರವಾಗಿಲ್ವಲ್ಲ, ಯಾಕಂತ ಅವಳಿಗೆ ಪರವಾಗಿಲ್ಲ ಕದ್ ಬಿಡು.
ಅವನು ನೋಟಿಸ್ ಕಳ್ಸಿದಾಳು. ಹಾ, ಅವನ್ಕ ತಗೋಲ್ಲ.
ಹ್ಞೂ ಅಕ್ಕ, ನಾವೇನಕ್ಕೆ ಸುಳ್ಳು ಹೇಳಿ, ನಿಜವಾಗ್ಲೂ ನಮಗೂ ನಂಬಕ್ಕೆ ಆಗ್ತಿರ್ಲಿಲ್ಲ. ಅಕ್ಕ ಈ ಕೆಲಸ ಮಾಡಿದಾಳೆ ಅಂದ್ರೆ ನಮ್ಗೆ ಯಾವ ಥರ ನಂಬಲಿ ಹೇಳಿ ನೀನೇನೆ. ನಿಜವಾಗ್ಲೂ ನಾನು ನಂಬಿತೀರ ನಾವು.
ಮಾತ್ರ ಹಿಂಗೆ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡ ಮಗ, ಆಯ್ತಾ? ನಿಮ್ಮ ಇರ್ತಿರು ಅದೇ ಬುದ್ಧಿ ಕಲ್ತವ್ರೆ ಕಲ, ನಿಮ್ಮ ಇರ್ತಿರು ಸಾಮಾನ್ಯದ ಬುದ್ಧಿ ಕಲ್ತಿಲ್ಲ ಕಲ ಮಗ. ಬೇಕಾದ್ರೆ ತಪ್ಪಾಗಿದ್ರೆ ಹಿರಿಯಳಾರು ಸಿಕ್ಕಿಲ್ಲ ಬೈಸ್ಕೊಬೇಕು ನಾನು, ತಪ್ಪಿಲ್ಲ ಅಂದ್ರೆ ನಾನು ಅಷ್ಟೇ ಅಲಕಲ್ಲ. ಮಾರ್ಲಮ್ಮಿ ಹಬ್ಬಕ್ಕೆ ಬಂದ್ವಲ್ಲ, ಆ ಪಾಟಿ ತಿಂಡಿ ಬೇಯಿಸ್ಕೊಂಡವ್ರೆ ಎಲ್ಲ ಇದ್ರೊಳವೆ. ಆ ಒಂದು ತಿಂಡಿಯೇ ಕೊಡ್ನಿಲ್ವಲ್ಲ ಅವರು. ಹಂಗೆಲ್ಲ ಏನಾರು ಅಪ್ತಿರ್ ಮನೆ ಹೊತ್ಕೊ ಬಂದಿದ್ರೆ ಹೇಳಿ ನೀನೇ, ಏನು ಹೊತ್ಕೊ ಬಂದಿದ್ರಲ್ಲ ಅವ್ರ ಅಪ್ತಿರ್ ಮನೆಯಿಂದವೇ.
ಅವ್ರು ಕಲ್ತಿರೋದು ನಾವೇನಕ್ಕ ಮಾಡೋದು? 7,000 ರೂಪಾಯಿ ಸಾಮಾನು ತಂದು ಕೊಟ್ಟಿದ್ದೀವಿ, ಹೆಚ್ಚಾಗಿ ತಿಂಡಿ ಮಾಡಿ ಬಂದವ್ರಿಗೆಲ್ಲ ಕೊಡಿ ಅಂತ. ಅವರು ಈ ಥರ ದುರ್ಬುದ್ಧಿ ಕಲ್ತಿದ್ದಾರೆ, ನಾವೇನಕ್ಕ ಮಾಡೋದು?
ಕ್ವಾಣೆ ಬುದ್ಧಿ ಕಲ್ತಾರ ಕಂದ್ಬಿಡ್ಲೆ, ಹೊಸ್ ಜನ ಕಲ್ತಿದಾರ ಅವ್ರ. ಎತ್ತಿಗ್ ಬೆಂಕಿ ಏನಾರು ಅಪ್ತಿರ್ ಮನೆ ಹೊತ್ಕೊ ಬಂದಿರೋರಂಗ ಆಡ್ತಾರಲ್ಲ. ನಾನು ಕೊಟ್ಟಾರೇನೋ ಅಂತವ. ಇಲ್ಲ, ಓ ತಿನ್ನಕ್ಕೂ ಒಂದ್ ಚಕ್ಲಿ ಕೊಡ್ನಿಲ್ಲ, ಒಂದ್ ಉಪ್ಪಿಟ್ಟು ಕೊಡ್ನಿಲ್ಲ, ಹಾ ಬರೋದಿಲ್ಲ, ಒಂದ್ ಕವರ್ಗ ಕೊಡ್ನಿಲ್ಲ. ಅವಳನ್ನ ನೀವೇನೋ ಫೋನ್ ಮಾಡಿ ಕರ್ದಿದ್ದೀರಿ, ನಾನೇನೋ ಗತ್ ಕೆಟ್ಟಿರೋದಕ್ಕೆ ನಮ್ಮ ಅಪ್ಪಂಗೂ ನಮ್ಮ ಅವ್ವನಿಗೂ ಧೂಪ ಹಾಕ್ಬೇಕು ಅಂತ ಬಂದೆ. ಅವಳು ಬಂದ್ಬಿಟ್ಟಾಳ ಅಷ್ಟು ಸುಲಭವಾಗಿ. ಪ್ರೀತಿಯಿಂದ ಕರೆಯೋರ್ ಮನೆಗೆ ಬರೋಕಿಲ್ಲ ಅವಳು, ಒಂದೂರಲ್ಲಿ ಇತ್ಕೊಂಡುವೆ ಅಕ್ಕವ್ರ ಮನೆ ಅನ್ಕೊಂಡು ಒಂದ್ ದಿವಸ ನಮ್ಮ ಮನೆಗೆ ಬರೋಕಿಲ್ಲ ಅವಳು. ಅಂತಂದ್ರಲ್ಲಿ ಕರೆಯೋರು ನಿಮ್ಮ ಮನೆಗೆ ಬಂದು ನಿಂತ್ಕೊಂಡಳ ಅವಳು. ಗೊತ್ತು ತಾನೆ ಅವಳು ಬುದ್ಧಿ ಹೆಂಗೆ ಅನ್ಬಿಟ್ಟು ಕರಿಬೇಕಾಗಿತ್ತು. ಬಂದು ಬಂದು ಕರೆದ್ಬಿಟ್ಟು ಹೇಳ್ಬಿಟ್ಟು ಹೋಗಿರಿ ಗಣ್ಣು ಇರ್ತೀವಿ, ಅದಾಯ್ತಿತ್ತಿಲ್ವಾ?
ಅಕ್ಕ, ಏನು ಮಾಡೋದು? ನಮ್ಮ ಪರಿಸ್ಥಿತಿ ಅವತ್ತು ಎಷ್ಟು ಇದಾಗಿತ್ತು ಗೊತ್ತಾ? ನಿಜವಾಗ್ಲೂ ತುಂಬ ಪ್ರಾಬ್ಲಮ್ ಇದ್ದು ಅಕ್ಕ. ಅದಲ್ದೇ ಫೋನ್ ಮಾಡಿದಾಗ ಬರ್ತೀವಿ ಬಿಡು, ಏನು ಹೇಳಕ್ಕೆ ಬರೋದೇನು ಬೇಡ ಅಂತ ಅಂದರು.
ಇನ್ನೇನು ಬನ್ನಿ ಬನ್ನಿ ಅಂತಾರ, ಬನ್ನಿ ಬನ್ನಿ ಅಂದಾರ ಹೇಳು. ಕರೀರಪ್ಪ ಬಂದಿ ಅಂತ ಅಂದಾರ. ಯಾರ್ಯಾರು ಅಷ್ಟೇ ಬತ್ತೀವಿ ಬಿಡಿ, ಸುಮ್ಮನೆ ಯಾಕೆ ಬರಕ್ ಹೋದಿರಿ ಅಂತವ. ಹೆಂಗೆ ಹೇಳ್ಬೇಕು ಹಂಗೆ ಹೇಳೋಳೆ. ನಾನೇನ್ ಮಾಡೋಣಪ್ಪ, ನಾನು ಕಲ್ಸಿದನ ನೋಟಿಸ?
ಆಗಲ್ಲ ಅಕ್ಕ, ಒಂದು ಮಾತು ಕೇಳ್ಬಿಡೋಣ, ನಿನ್ನ ಮಾತಿಗೆ ಬೆಲೆ ಕೊಡ್ತದೆ ಅಕ್ಕ, ಅದಕ್ಕೆ ಒಂದು ಮಾತು ನಿನ್ನ ಕೈಲಿ ಹೇಳ್ಸೋಣ ಅಂದ್ಬಿಟ್ಟು ಹಂಗೆ ಬಂದು ಅಕ್ಕ. ಪ್ಲೀಸ್ ಅಕ್ಕ, ನಿಮಗೆ ಗೊತ್ತಲ್ವ ಎಷ್ಟು ಜಮೀನಿದೆ ಅಂತ. ಇನ್ನೂ ನನ್ನ ಮಗಳು ಮದುವೆ ಬೇರೆ ಇದ್ದಿದೆ, ಅವಳು ಮದುವೆ ಮಾಡಬೇಕು. ಹುಡುಗನ ಮನೆಯವರೆಲ್ಲ ಬರ್ತಾನೆ ಇದ್ದಾರೆ. ಇವಾಗ ಆಲ್ರೆಡಿ 23 24 ಆಗ್ತಾ ಇದೆ ಅವಳಿಗೆ. ಮದುವೆ ಮಾಡಬೇಕಲ್ವಕ್ಕ? ನಮ್ಮನೆ ಅವ್ರಿಗೆ ವಿದ್ಯಾಭ್ಯಾಸ ವಿದ್ಯಾಭ್ಯಾಸ ಅಂತ ಇಲ್ಲಿ ಗಂಟ್ಲು ನಾವು ದುಡ್ದಿದ್ದೆಲ್ಲ ಬರೀ ವಿದ್ಯಾಭ್ಯಾಸಕ್ಕೆ ಆಯಿತು. ಇನ್ಮೇಲಾದ್ರೂ ಅವಳು ಮದುವೆಯಾಗಿ ಅವ್ರು ಅಚ್ಚುಕಟ್ಟಾಗಿ ಸೇರ್ಕೊಳ್ಳಿ ಅನ್ನೋದೇ ನಮ್ಮ ಆಸೆ ಅಕ್ಕ. ಅದ್ರ ಮಧ್ಯದಲ್ಲಿ ಈ ಥರ ಕೇಸ್ ಹಾಕಿದ್ದಾರೆ, ಏನು ಮಾಡೋದು ಅಂತಲೇ ಗೊತ್ತಾಗಲಿಲ್ಲ. ಅದಕ್ಕೇ ಒಂದು ಮಾತು ನಿಮ್ಮ ಕೈಲಿ ಹೇಳ್ಸೋಣ, ನಿಮ್ಮ ಮಾತು ಕೇಳ್ತಾರೆ ಅಂದ್ಬಿಟ್ಟು ಬಂದು ಅಕ್ಕ.
ನಮ್ಮ ಮಾತು ಕೇಳಕ್ಕೆಲ್ಲ ಕದ್ಬಿಡ್ಲ ಮಗಳು. ನೋಡ್ಲಾ, ನಾನು ಇವತ್ತು ಅಷ್ಟೇ, ಅವತ್ತು ಅಷ್ಟೇ, ನಾಳೆ ಕಾದ್ರು ಅಷ್ಟೇ. ನನಗಂತೂ ನಿಮ್ಮ ನಮ್ಗಂತೂ ಬೇಡ. ನಮಗೆ ಏನಪ್ಪ ಅಂದ್ರೆ ನಾವು ಆಸೆ ಮಾಡೋದು ಅಬ್ಬೋ ಇದ ಕರೀಲಿ ಬರ್ತೀವಿ, ನಮ್ಮ ಅವ್ವ ಅಪ್ಪನಿಗೆ ಧೂಪ ಹಾಕ್ಬೇಕು ಹಾಕ್ಬೇಕು, ಅಷ್ಟು ಬಿಟ್ರೆ ಇನ್ಯಾವ ಆಸೆನೂ ಇಲ್ಲ. ನಿಂತ ಆಸೆ ತಗೋಬೇಕು, ಬದುಕು ತಗೋಬೇಕು ಅನ್ನೋದು ನಮ್ಗೆ ಆಸೆ ಇಲ್ಲ ಕಣ್ಮಗ. ನೀವೇನಾರು ಅನ್ಕೊಬಿಡಿ.
ಅಕ್ಕ, ನಮ್ಗೆ ಗೊತ್ತಿಲ್ವ ನೀನೇನು ಅಂತ? ಅದಕ್ಕೇನೆ ಅಕ್ಕ, ನಾವು ಇಲ್ಲಿಗೆ ಏನಕ್ಕೆ ಬಂದು ಹೇಳು, ಇಲ್ಲ ಡೈರೆಕ್ಟಾಗಿ ಗಂಗೆ ಅಕ್ಕನ ಮನೆಗೆ ಹೋಗ್ಬೋದಾಗಿತ್ತು. ನಾವು ಇಲ್ಲಿಗೆ ಬಂದು ಅಂದರೆ ನೀನೇ ಅರ್ಥ ಮಾಡ್ಕೊ. ನಮಗೆ ನಿಮ್ಮ ಮೇಲಿರೋ ನಂಬಿಕೆ ಅಕ್ಕ.
ನಂಬಿಕೆ ಅಂದ್ರೆ ನಾನೆಲ್ಲ ಮಾಡನಿ? ಈಗ ಈಗ ನಾನೇನಾದ್ರು ಕಳ್ಸಿದನಪ್ಪ, ನಾನು ಕಳ್ಸೀವ್ನಿ ಅಂದ್ರೆ ಅದೊಂಥರ ಲೆಕ್ಕ. ತಕತೀನಿ ಹೋಗಿರ್ಲ ಮಗ ಅನ್ಬೋದು. ಅವಳು ಕಳ್ಸಿರೋದಕ್ಕೆ ನಾನೇನು ಮಾಡಂಗಿದ್ದದು? ನಾನು ಕೂಡ ಸರಿಯಾಗಿ ಮಾತಾಡಕ್ಕಿಲ್ಲಕಲ್ಲ ಅವಳು. ಒಂದೂರಲ್ಲಿ ಅವಳೆ ಅನ್ಬಿಟ್ಟ. ಇಲ್ಲಿ ಗಂಟ್ಲು ತರಕಾರಿ ಅಂಗಡಿ ಮಡ್ಗಳಿಲ್ಲ. ಒಂದು ದಿವಸ ನಾವು 1 ಕೆಜಿ ತರಕಾರಿ ಇಸ್ಕೊಂಡು ಅವ್ರ ಅಂಗಡಿಗೆ ಹೋಗೋಲ್ಲ ನಾವು. ಯಾಕೆ ಬೇಕು ಕೊಡ್ನಿಲ್ಲ ಪುಕ್ಸಟೆ ಅಂತ ನಮಗೆ ಮತ್ತೆ ಮುನ್ಸ್ ಬರೋದು ಬೇಡ. ಅವರು ನಮ್ಮ ಅಂಗಡಿಗೆ ಬರ್ತಾರೆ, ಪುಕ್ಸಟೆ ಸಿಗ್ತದೆ ಅಂದ್ಬಿಟ್ಟು ಅವರು ಅನ್ಕೊಳ್ಳೋದು ಬೇಡ ಅಂದ್ಬಿಟ್ಟು ಸಂಬಂಧ ಸಂಬಂಧಾಗಿರ್ಲಿ, ದುಡ್ಡು ಕಾಸು ವಿಷಯದಲ್ಲಿ ಸರಿ ಇಲ್ಲ ಅದು ಅಂದ್ಕೊಂಡು ನಾವು ನಾವು ಹೋಗ್ಕೂ ಇಲ್ಲ. ನಾವು ಅಂಗಡಿಗೆ ಹೋದ್ರೆ ಬೇರೆ ಅಂಗಡಿಗೆ ಹೋಗ್ತೀವಿ ಹೊರತು ಅವ್ರ ಅಂಗಡಿಗೆ ಹೋಗ್ತಿಲ್ಲ ನಾವು, ಗೊತ್ತಾ? ಸುಮ್ಮನೆ ಇರೋದು ಮಾತಾಡ್ಬೇಕು, ಇಲ್ದೋದೆಲ್ಲ ಮಾತಾಡೋದಲ್ಲ ಮಗ. ನಾವು ಅವೆಲ್ಲನೂ ನಾನೇ ಏನಂತ ಹೇಳಂಗಿದ್ದದಪ್ಪ, ನಾನು ಏನಂತ ಹೇಳಂಗಿದ್ದದು ಹೇಳಿ ನೀನೇ.
ಅವ ನೀವಾದ್ರೂ ಹೇಳಿ ಅಕ್ಕನಿಗೆ, ಅಕ್ಕ ಅರ್ಥನೇ ಮಾಡ್ಕೊಳ್ತಾ ಇಲ್ಲ. ಜೊತೆಲಿ ಬಾ ಅಕ್ಕ ನೀನು, ನಾವು ಹೇಳ್ತೀವಿ. ಓಟ್ ಬರಲ್ಲ ತಗೆ, ಓಟ್ ಬರೋಕೆ ಅವಳಿಗೆ ಯಾಕಂತೆ ಆಸ್ತಿ ಇರೋದೊಂದು ಮಗಿಗೆ ಸಾಕಾಕಿಲ್ವಾ?
ಇದೊಳ್ಳೆ ಸರಿ ಆಯ್ತಲ್ಲ, ನಾನು ಹೇಳ್ಕೊಟ್ಟಿದ್ದಾನೆ ಹೋಗಿ ಕೇಸ್ ಹಾಕು ತಕೋ ಅಂದ್ಬಿಟ್ಟು. ಈ ಊರಲ್ಲಿ ತಪ್ಪದೆ ಸುಮ್ಕಿರು ಅಲ್ಲ, ಗಂಡ ತಿನ್ಕೊಂಡ್ಲು ಹಿಂಗೆ ನಮ್ಮ ಅಕ್ಕ ಹಿಂಗೆ ಕಷ್ಟದವಳೆ ಅಂತ ಒಂದ್ ದಿವಸ ತಿರ್ಗಿ ನೋಡಿದ್ದಾರೆ ಇವರು. ಇಲ್ಲ ಅವರು ನಮ್ಮ ಅತ್ತಿಗೆಗೆ ಹೆಂಗತ್ಗೆ ಹೆಂಗಿದ್ರಿ ಉಂಡ್ರ ತಿಂದ್ರತ್ಗೆ ಅನ್ಕೊಂಡು ಇವ್ರಾರು ಕರ್ದು ಕೆಲಸ ಪಲ್ಸಕ್ಕೆ ಹೋಯ್ತಾರೆ ಕಣವ. ಸಣ್ಣ ಮುಟ್ಲು ಮನೇಲಿ ಇರ್ತಾರಲ್ಲ, ಅವ್ರ ಇವ್ರ ಮನೆ ಸುದ್ದಿ ಮಾತಾಡ್ಕೊಂಡು ಅಲ್ಟೆ ಮಾಡ್ಕೊಂಡು ಒಂದ್ ಫೋನ್ ಮಾಡಿ ಚೆನ್ನಾಗಿದಿರತ್ಕೆ ಹೆಂಗಿದಿರತ್ಕೆ ಮಗ ಹೆಂಗಿದ್ದದು ಅಂತ ಒಂದ್ ಮಾತು ಕೇಳಾರ? ನಿಮ್ ಕಷ್ಟೇನು ನಿಮ್ ಸುಖೇನು ಅಂತ ಕೇಳಾರ ಹೇಳು? ಅವ್ರು ಆಸೆಗಿದ್ರಲ್ವಾ, ಅವ್ರು ಆಸೆಗಿರ್ತಾರೆ, ತಿರ್ಗಾ ಹೇಳ್ತೀರಲ್ಲ.
ಈಗ ಆಯಿತು, ಏನು ನಿಮ್ಮ ಅಪ್ಪ ಏನು 10 ಎಕರೆ 20 ಎಕರೆ ಸಂಪಾದನೆ ಮಾಡಿಲ್ಲ? ಹೋಗಿ ಹೇಳೋಗೋದು ಏನು ಹೇಳ್ಬಿಟ್ಟು ತಗೆ ಅದೇನು ಸರಿ ಮಾಡಲ್ಲ ಹೋಗಿ. ಸುಮ್ಮನೆ ಎಂತೆ ದುರಾಸೆ ಹೋಕೆ ಸುಖಿಲ್ಲ ಆದರೂ 2-3 ಸಾವಿರ ರೂಪಾಯಿ ಸಂಪಾದನೆ ಮಾಡ್ತಾಳೆ. ಅಲ್ಲ 50 ಲಕ್ಷ ದುಡ್ಡದೆ, ಆಸ್ತಿದೆ, ಬದುಕದೆ, ಮನದೆ ಏನಿಲ್ಲ. ಏನು ಅರಿಯಾಗಿದ್ದದು ಎಲ್ಲ ಚೆನ್ನಾಗ್ಯದಲ್ಲ, ಏನಿದ್ದದು ಹೇಳು? ಕಷ್ಟ ಇರೋರಿಗೆ ನಾವು ಜೊತೆಲಿ ಹುಡ್ತವ್ರಿಗೆ ಮೋಸ ಅನ್ಯಾಯ ಮಾಡ್ಕೊಂಡು ಕುತ್ಕೊಂಡ್ರೆ ದೇವರು ಒಳ್ಳೇದು ಕೊಟ್ಟನಾ?
ನಾನು ಏನಂತ ಹೇಳಂಗಿದ್ದದ್ ಮರೆಯೇ, ನೋಡ್ತಿದ್ ಬಿಡು ಹಾಗಂತೀನಿ.
ಬೇಡ ವಾಪಸ್ ತಕೋ ಅಂತ ಅನ್ನೋಗು, ಇನ್ನೇನು ಹೇಳಿ.
ಸರಿ ಆಯ್ತು.
ಅಯ್ಯೋ ಹೋಗಿ ನಾನು ಮಟನ್ ತಗೊಬತ್ತೀನಿ, ಮಾಡಿಸ್ತಾ ಇರ್ತೀನಿ ಅಡುಗೆ, ಬರೋಗಿ ಅಷ್ಟಕ್ಕೆ. ಬಾಬಾ ಇಲ್ಲ ಬಾಬಾ, ಏನು ಬೇಡಿ, ದಯವಿಟ್ಟು ಏನು ಬೇಡಿ. ನಮಗೆ ತಿನ್ನೋಂಥ ಪರಿಸ್ಥಿತಿಲಿ ಇಲ್ಲ, ನಾವು ತುಂಬ ಬೇಜಾರಲ್ಲಿದ್ದೀವಿ ಬಾಬಾ. ದಯವಿಟ್ಟು ಇನ್ನೊಂದಿನ ಯಾವಾಗಾದ್ರೂ ಬರ್ತೀವಿ ಬಿಡಿ.
ಗಲ್ರೆಲ್ಲ ಬಾಯಿ ಮುಚ್ಕೊಂಡು ಇನ್ಯಾವಾಗ ಬಂದಿರಿ ಬರ್ತೀರಿ ಕಣ ನೀವು. ಅದೇ ಈಗ ನೋಟಿಸ್ ಕಳ್ಸಿರೋದಕ್ಕೆ ಬಂದಿದ್ದೀರಿ, ಇಲ್ಲಾಂದ್ರೆ ಆಗ್ತೀರಿ ನೋಡಿರಪ್ಪ. ಇಲ್ಲಿಲ್ಲೇ ಹೋಯ್ತೀರಿ, ಇಲ್ಲಿಲ್ಲೇ ಹೋಯ್ತೀರಿ, ಎಲ್ಲ ಹೇಳ್ತಾರೆ ನಿಮ್ಮ ತಮ್ಮ ಸಿಕ್ಕಿದ, ನಿಮ್ಮ ತಮ್ಮದಿರು ಸಿಕ್ಕಿದ್ರು ಅಂತವ. ಎಷ್ಟು ಜನ ಹೇಳಾರು ಗೊತ್ತಾ? ನಮ್ಮೂರ್ ಮೇಲೆ ಹೋದ್ರು ಒಂದ್ ದಿವಸ ತಿರುಗಿ ನೋಡಕ್ಕಿಲ್ಲ ಎತ್ತಾಗಿ. ಅಂತ ಅನ್ಯಾಯ ಮೋಸ ಏನಪ್ಪ ಮಾಡಿದವ್ ನಿಮ್ಗೆ? ನಾವು ಏನ್ ಮಾಡಿದವ್ಲೆ? ನಿಮ್ಮಲ್ಲಿ ಆಸೆ ಇರ್ತಾನೆ ಅಕ್ಕ ಅಂತ, ಅಕ್ಕ ಬಾವ ಅನ್ನೋದು ನಿಮ್ಮಲ್ಲಿ ಆಸೆ ಇರ್ತಾನೆ, ನಮ್ಮಲ್ಲೂ ಬಂದದು ಹೇಳು. ಹೇಳ್ತೀರಿ ಹೇಳ್ದಂಗೆ ಹೇಳ್ತೀರಿ ಸರ್ ಗಿಡ್ಕೊಂಡು ಕೂತಿರೋರು ನೀವು. ಇನ್ನೇನಾದದು ಹಾಕು, ಏನಾದ್ರು ಮಾಡ್ಕೋಗಿ, ನಮ್ಗೇನು.
ಏನಕ್ಕ ಮಾಡಿ, ನಮಗೆ ನೆಮ್ಮದಿ ಇಲ್ಲ ಅಕ್ಕ, ಮನ್ಸಿಗೆ ನಿಜವಾಗ್ಲೂ ನೆಮ್ಮದಿ ಇಲ್ಲ ನಮಗೆ. ನಾವು ಏನು ಮಾಡಲಿ? ನಮ್ಮ ಮಾತು ಕೇಳಲ್ಲ ಅವರು.
ಕೇಳಕ್ಕಿಲ್ಲ ಕೇಳಕ್ಕಿಲ್ಲ ಅಂತ ಅಲ್ಲ, ಅವತ್ತಿನ ಸದ್ರ ಕೊಟ್ಕೊಂಡು ತಲೆ ಮೇಲೆ ಕತ್ತಿಸ್ಕೊಂಡ್ರಿ ಅಂತ ಹೇಳ್ರಲ್ಲ, ಇನ್ನೇನ್ ಹೇಳಿರಿ?
ತಲೆ ಮೇಲೆ ಕತ್ತಿಸ್ಕೊಂಡು ಕುತ್ಕೊಂಡು ಅಂತ ಏನು ಸೀಮ್ಗಿಲ್ ಚೆಲುವೆಲ್ ಕಟ್ಕೊಂಡಿದಿರಲ್ಲ ಅದಕ್ಕೆ. ಕರುಬ್ಲಿರು ಕುತ್ತರ್ಕಿರು ಎಂತ ಕುತ್ತರ್ಕಿರು ಗೊತ್ತವ್ರು? ಕರ್ಬುಲು ಬುದ್ಧಿ ಕಲ್ತ್ಕೊಂಡು ಕರ್ಬುಲ್ತನ ಮಾಡ್ಕೊಂಡು ಯಾವ್ದು ಕೊಳ್ಳೇದಪ್ಪ? ಯಾವ್ದು ಕೊಳ್ಳೇದು ಹೇಳು? ಕರ್ಬುಲ್ತನ ಹೊಟ್ಟೆವ್ರಿ ಯಾವ್ದು ಕೊಳ್ಳೇದಲ್ಲ.
ಈಗ ಆಯಿತು, ಎಷ್ಟು ಮಾತಾಡಿದ್ರು ಅಷ್ಟೇ. ಹೋಗೀಗ ಕರ್ಕೊಂಡು ಗಂಗೆ ಮನೆಗೆ ಹೋಗ್ಬಿಟ್ಟು ಹೇಳೋಗೋನ್ ಮಾತಾ.
ಹೇಳಪ್ಪ ಅವಳು ಅವಳು ಎಲ್ಲಕ್ಕಿಂತ ಹೆಚ್ಚಾಗ ಅವಳೆ. ಒಂದೂರಲ್ಲಿ ಅಕ್ಕ ಅವಳೆ ಅನ್ಕೊಂಡು ಏನು ಓಡ್ ಬಂದಲ್ಲ. ಎಷ್ಟು ಕರೆದ್ರು ಅಷ್ಟೇ, ಒಂದು ಹಬ್ಬಕ್ಕೆ ಹೇಳೋರು ಬರಕಿಲ್ಲ, ಒಂದು ಉಣ್ಬೆಗ್ ಹೇಳೋರು ಬರಕಿಲ್ಲ. ಅವಳು ಸೀರೆ ಸಪತ್ತೆ ಅವಳ್ದಾಗ ಕುಂತದೆ ಬತ್ತಿದಳ ಹೇಳು.
ಬಂದ್ರು ಬರಲಿ, ಬರ್ದಾರ ಇರಲಿ, ಓಲೆ ಅದೇನು ಕೇಳ್ಬಿಡೋಲೆ. ಬಂದವ್ರ ತಾನೆ ಇಲ್ಲಿ ಗಂಟೆ ಹುಡಿಕೊಂಡು ಏನಾರು ಮಕ್ಕ ಹೇಳ್ತದೆ ಬುದ್ಧಿ ಅನ್ಕೊಂಡು ನಿನ್ನ ನಂಬ್ಕೊ ಬಂದವ್ರೆ. ಅದೇನು ಹೋಗಿ ಹೇಳ್ಬಿಡೋಗು, ಹಿಂಗೆಲ್ಲ ಚಂದಿಲ್ಲ ಕಣವ, ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಹೋಗು. ಯಾವ ಕೇಸ್ ಹಾಕೊಂಡಿಯೇ ಅವೆಲ್ಲ ಯಾಕೆ ಬೇಕು, ಇವೆಲ್ಲ ಚಂದಿಲ್ಲ ಅಂತ ಹೇಳೋಕೆ ಹೋಗಿ.
ಹೇಳ್ಬೇಕು ಒಂದು ಮಾತು ಹೇಳ್ತೀನಿ ಬಿಡಪ್ಪ, ಕೇಳೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು. ಅವಳಲ್ಲಿ ಇರ್ಬೇಕು ಏನೇ ಒಂದು. ನಾವ್ ಹೇಳಂಗಿದ್ದದ, ನಾವ್ ಹೇಳಂಗಿದ್ದದ ಮರಿಯ ಹೇಳ್ತೀನಿ ಅಂತೀನಿ. ಅಲ್ಲ, ಇವರು ಅಚ್ಚುಕಟ್ಟಾಗಿ ಬಾಣಿಸ್ಕೊಂಡು ಇದು ಮಾಡಿದ್ರೆ ಇವತ್ತು ಕೇಳೋಷ್ಟು ಕಿರೋದು. ನೋಡ್ತೀವಿ ಬಿಡು, ಒಂದು ಮಾತಂಗಂತೀನಿ ಯಾಕೆ ಹಾಕಿದ್ದೀವ ಅಂತ.
ಸರಿ, ನೀವು ಅಲ್ಲಿ ಗಂಗೆ ಮನೆ ಮಾತಾಕ ಬರ್ರಪ್ಪ. ನಾನು ಏನೋ ತತ್ತೀನಿ, ಊಟ ಮಾಡ್ಕೊಂಡು ಹೋಗಿರಂತೆ. ಅಯ್ಯೋ ಬಾವ, ಏನು ಬೇಡಿ, ದಯವಿಟ್ಟು ನಾವು ಹೋಗ್ಬೇಕು ಅರ್ಜೆಂಟು. ಹೋಗಿರಿ ರೀ, ಇವತ್ತು ಭಾನುವಾರ ಏನಾರು ಊಟ ಮಾಡ್ಕೊಂಡು ಹೋಗಿವ್ರಂತೆ. ಓಟ್ ಪುರಗಿ ಅಲ್ಲಿಂದ ಬಾ. ಏಕ್ ಸಮಯ ಏನಂದರು ಕೇಳ್ಕೊಳಕಾಯ್ತದೆ.
ಹ್ಞೂ, ತರಗಿ ತರಗಿ ಏನಾರು ಮಾಡಿ ಕಟ್ಟತ್ತದೆ.
ಬಾವ, ಟೈಮ್ ಆಗುತ್ತೆ, ಪ್ಲೀಸ್ ಬೇಡಿ, ಸುಮ್ಮನಿರಿ. ಸುಮ್ಮನಿರ್ರ, ಓಟ್ ಬರೋಗ್ರ ಅಷ್ಟಕ್ಕೆ ಮಾಡಿಸ್ತೀನಿ ನಾನು.
ನಡೀರ್ಲ ಮಗ, ನಡೀರಿ ಹೋಗದ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.